ಬಂಧುಗಳೇ ನಮಸ್ಕಾರ, ನಾನು ತಿಪ್ಪೇಶು, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಬೆಂಗಳೂರು ನಗರ ಕಾರ್ಮಿಕ ಘಟಕದ ಉಪಾಧ್ಯಕ್ಷ. ವಿಷಯ ಏನಪ್ಪಾ ಅಂದ್ರೆ, ಬೆಳವಣಿಗೆ ಇವತ್ತು ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ನಮಗ್ ಗೊತ್ತಿಲ್ಲ, ಬಟ್ ಇಲ್ಲಿ ಜನ ಹೇಳ್ತಾ ಇರೋದು ನೋಡಿದ್ರೆ MLA ಅವರೇ ಕಾಂಟ್ರಾಕ್ಟ್ ತಗೊಂಡವ್ರೆ ಅಂತ ಹೇಳ್ತಾವ್ರೆ. ವಿಷಯ ಏನಪ್ಪಾ ಅಂದ್ರೆ, ಇಲ್ಲಿ ಸುಮಾರು 100 ಕುಟುಂಬಗಳು ಈ ಸಾಲಲ್ಲಿ ಏಕನ ಅವರ ಜೀವನವನ್ನ ರೂಪಿಸ್ಕೊಂತ ಇದ್ರು. ದಿನ ತರಕಾರಿ ವ್ಯಾಪಾರವನ್ನ ಮಾಡಿಕೊಂಡು ಅವರ ಜೀವನವನ್ನ ರೂಪಿಸ್ಕೊಂತ ಇದ್ರು. ಅವರ ಜೀವನ ರೂಪಿಸ್ಕೊಳ್ಬೇಕಾದ್ರೆ ಇವರು ಏಕಾಏಕಿ ಬಂದ್ಬಿಟ್ಟು ಈ ತರ ಎಲ್ಲ ತೆರವುಗೊಳಿಸ್ಕೊಂಡು
ಅಲ್ಲಪ್ಪ, ಇವರು ಕಂಪ್ಲೇಂಟ್ ಕೊಟ್ಟು 6 ತಿಂಗಳಾಗೈತೆ. ಆ ಬಿಲ್ಡಿಂಗ್ ಡೊನೇಷನ್ ಮಾಡಕ್ ಇವ್ರಿಗೆ ತಾಕತ್ತಿಲ್ಲ ಇವ್ರಿಗೆ. ಇಲ್ಲಿ ಫುಟ್ಪಾತ್ ಮೇಲೆ ಮಲ್ದವ್ರೈತೆ.
ಅವ್ರಿಗೆ ಬೇರೆ ವ್ಯವಸ್ಥೆನೂ ಮಾಡ್ಕೊಡ್ದೇನೆ,
ನಾಚಿಕೆ ಆಗ್ಬೇಕು ಇವ್ರಿಗೆಲ್ಲ.
ಏಕಾಏಕಿ ಅವ್ರ ಹೊಟ್ಟೆ ಮೇಲೆ ಹೊಡಿತೈತೆ. ಅವ್ರ ಹೊಟ್ಟೆ ಮೇಲೆ ಹೊಡೆದಂತ ಸರ್ಕಾರಕ್ಕೆ ನಮ್ದೊಂದು ಧಿಕ್ಕಾರ. ಮುಂದಿನ ದಿನ ಸರ್ಕಾರಕ್ಕಂತೂ ಒಳ್ಳೇದಾಗಲ್ಲ. ನೀವು ಬಡವರನ್ನ ಬೇಗ ಪೊಲೀಸ್ ಫೋರ್ಸ್ನ ತಗೊಂಬಂದು ಎತ್ತಿಸ್ತೀರಾ, ಶ್ರೀಮಂತರಿಗಾದ್ರೆ ನೀವು ಯಾವುದೇ ಬಿಲ್ಡಿಂಗ್ ಹೊಡ್ಕೊಂಬಂದ್ರಲ್ಲಪ್ಪ, ನಿಮ್ದು ಹೋದ್ ಸಲ ಸರ್ಕಾರ ಇದ್ದಾಗ ನಿಮ್ದೇ ಸರ್ಕಾರ ಇತ್ತಾನೆ, ಪಾಪ ಬಡವ್ರ ಮನೆಯೆಲ್ಲ ಹೊಡ್ಕೊಂಬಂದ್ರಿ, ಅವ್ರ ಮನೆಯೆಲ್ಲ ಹಾಳು ಮಾಡಿದ್ರಿ ಕಾಂಗ್ರೆಸ್ ಸರ್ಕಾರದವರು. ಇವಾಗ ಬೀದಿ ಬದಿ ವ್ಯಾಪಾರನವ್ರನ್ನ ಹಾಳು ಮಾಡ್ತಾ ಇದ್ದೀರಾ. ಕ್ಲಿಯರ್ ಮಾಡಿ, ಎಲ್ಲಾ ವಿಧಾನಸಭೆದಲ್ಲೂ ಕ್ಲಿಯರ್ ಮಾಡಿ, ಅದೇ ನಮ್ದು ಇದು. ಇಲ್ಲಿ ದಾಸರಹಳ್ಳಿಲಿ ಮಾತ್ರ ಯಾಕೆ, ಮೊನ್ನೆ ರಾಜರಾಜೇಶ್ವರಿ ನಗರದಲ್ಲಿ ಮಾತ್ರ ಯಾಕೆ? ಆದ್ಯ ಒಂದು ದಯವಿಟ್ಟು ನಾನು ಹೇಳೋದಿಷ್ಟೇ, ಬಡವ್ರ ಮೇಲೆ ಹೊಟ್ಟೆ ಮೇಲೆ ಹೊಡಿಬೇಡ್ರಿ. ಆದ್ರಿಂದ ನೋಡಿ, ಎಷ್ಟೋ ಜನ ಅವ್ರ ಸ್ಕೂಲ್ ಮಕ್ಕಳಿಗೆ ಫೀಸ್ಗಳು ಕಟ್ಟಿಲ್ಲ, ಅವ್ರ ಜೀವನ ನಡೆಸೋದ್ ಹೆಂಗೆ? ಬೀದಿ ಬದಿ ವ್ಯಾಪಾರವನ್ನೇ ನಂಬ್ಕೊಂಡು ಜೀವನ ಮಾಡುವಂತ ಬೀದಿ ಬದಿ ವ್ಯಾಪಾರಿಗಳನ್ನ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಟಾರ್ಗೆಟ್ ಮಾಡಿ ಯಾವುದೇ ಅಧಿಕಾರಿಗಳು not reachable ಆಗ್ತಾರೆ. ಅಧಿಕಾರಿಗಳು ಬರಲ್ಲ, ಸ್ಥಳೀಯ ಶಾಸಕರು ಓಟ್ ಹಾಕ್ಸ್ಕೊಂಡಂತ ಶಾಸಕರು ಇಲ್ಲಿ ಬರ್ತಾ ಇಲ್ಲ. ಓಟ್ ಹಾಕೋ ಮೂಮೆಂಟಿಗೆ ಮಾತ್ರ ಶಾಸಕರು, ಓಟ್ ಬೇಕಾದಾಗ ಮಾತ್ರ ಶಾಸಕರು. ಇಂಥ ಸಮಸ್ಯೆಗಳು ಜನರಿಗೆ ತೊಂದರೆ ಆದಾಗ ಯಾಕೆ ಬರೋಲ್ಲ ಶಾಸಕರು? ರಾಜ್ಯದ ಜನತೆ ಮುಂದೆ ಆದ್ರೂ ತಿಳ್ಕೋಬೇಕು. ಇಂಥವ್ರಿಗೆಲ್ಲ ಓಟ್ ಹಾಕಿ, ಹಣ ಎಂಡಕ್ಕೆ ಓಟ್ ಹಾಕಿ ಇಂಥ ಕಷ್ಟಗಳನ್ನ ಅನುಭವಿಸೋದ್ಕಿಂತ ಯಾವ್ದಾದ್ರು ಒಬ್ಬನ ಎಜುಕೇಟೆಡ್ನ ಪ್ರಾಮಾಣಿಕನ್ನ ಆಯ್ಕೆ ಮಾಡಿದ್ರೆ ಇಲ್ಲಿ ಕಾಮಗಾರಿ ಮಾಡ್ಲಿ. ನಾವು ಕಾಮಗಾರಿ ಮಾಡೋದಕ್ಕೇನು ಬೇಡ ಅಂತ ಹೇಳ್ತಾ ಇಲ್ಲ, ಬಟ್ ಅವ್ರಿಗೊಂದು ಪರ್ಯಾಯ ವ್ಯವಸ್ಥೆ ಕೊಡ್ಲಿ. ಇವತ್ತು ಬಂಡವಾಳ ಸುಮಾರು 3,000 4,000 ಬಂಡವಾಳ ಹಾಕೊಂಡು ಇವತ್ತು ಇದೆಲ್ಲ ವೇಸ್ಟ್ ಆಗುತ್ತೆ. ಇವತ್ತು ಅವರು ಏನ್ ಮಾಡ್ಬೇಕು?
ಏನ್ ಮಾಡ್ಬೇಕು? ಇದೆಲ್ಲ ವೇಸ್ಟ್.
ಇದೆಲ್ಲ ವೇಸ್ಟ್ ಆಗುತ್ತಲ್ಲ. ಬಡವರಿಗೆ ಬಂಡವಾಳ ಹಾಕಿರೋರು ಎಲ್ಲೋಗ್ಬೇಕು? ಅವರು ಒಂದ್ ಎಲ್ಲಾದ್ರೂ ಮಾರ್ಕೆಟ್ ಅಲ್ಲಿ ಒಂದ್ ಜಾಗ ಮಾಡ್ಕೊಟ್ಟು ಅವ್ರಿಗೆ ತಿಂಗಳಿಗೆ ಇಷ್ಟು ನೀವು BBMP ಕಟ್ಕೊಂಡು ಹೋಗ್ರಪ್ಪ, ಈ ಜಾಗದಲ್ಲಿ ವ್ಯಾಪಾರ ಮಾಡ್ಕೊಡ್ರಪ್ಪ ಅಂತ ಹೇಳಿದ್ರು ಅವರು ಅಷ್ಟು ಕಟ್ಕೊಂಡು ಹೋಗಕ್ಕೂ ರೆಡಿ. ನೋಡಿ,
ನೋಡಿ ಬಂಧುಗಳೇ, ಇದೊಂದು ಏನು ಬಡವರು ಏನು ಫುಟ್ಪಾತ್ ಅಲ್ಲಿ ವರ್ಷಾಂಗಟ್ಲೆಯಿಂದ ಮಾಡ್ತಿರೋ ವ್ಯಾಪಾರಗಳನ್ನ ಇದನ್ನ ಇವರೊಂದು 8 ವರ್ಷದಿಂದ ಮಾಡ್ತಿದ್ದಾರೆ.
ಸರ್ಕಾರ 8 ವರ್ಷದಿಂದ
ಇನ್ನು ಸಡನ್ ಆಗಿ ಇವರು ಏಕಾಏಕಿ ಬಂದು ತರಕಾರಿ ಎಲ್ಲ ಇಲ್ಲೇ ಇದೆ ಸಮೇತ ಬಂದು ಬಿಲ್ ಹಾಕ್ಬಿಡ್ತಿದ್ದಾರೆ.
ಅಂದ್ರೆ ಏನ್ ಸಮಸ್ಯೆ
ಅಂಬೇಡ್ಕರ್ ಅವ್ರ ಫೋಟೋನು ತೆಗೆದು ಎಸಿತಾರೆ.
ಯಾರಿದು ದಬ್ಬಾಳಿಕೆ ಇದು? ಇದೊಂದು ದಬ್ಬಾಳಿಕೆ ಇದು. ಈ ತರ ಫುಟ್ಪಾತ್ ಅಲ್ಲಿ ಎಲ್ಲೂ ಮಾಡಬಾರ್ದು. ಕಾನೂನು ಐತೆ ಅಂತ ಇದ್ರೆ ಕಾನೂನು ಇದೆ.
ಬಿಲ್ಡಿಂಗ್ ಡೊನೇಷನ್ ಮಾಡಕ್ಕೆ ಕರ್ಕೊಂಡ್ರಿ ಪೊಲೀಸ್ನವ್ರು
ಆದ್ರೆ ಇಡೀ ಬೆಂಗಳೂರಲ್ಲಿ ಬರ್ಲಿ, ಎಲ್ಲಾ ಫುಟ್ಪಾತ್ ಇದ್ರಲ್ಲೂ ತೆರವುಗೊಳ್ಳಿ ತೆರವುಗೊಳ್ಳಿ, ಎಲ್ಲ ಇಡೀ ಬೆಂಗಳೂರಲ್ಲಿ ತೆರವುಗೊಳಿದ್ರೆ ಇನ್ನೂ ತೆರವುಗೊಳ್ತಾರೆ.
ಆಮೇಲೆ ಇಲ್ಲಿ ನೋಡಿ, ರಾಜಕೀಯ ಪ್ರಭಾವಿ 10 ಅಡಿ ಒತ್ತುವರಿ ಮಾಡಿರೋದು ನಾವು ಡಾಕ್ಯುಮೆಂಟ್ ಸಮೇತ ಕೊಟ್ಟಿದ್ದೀವಿ.
ಇಲ್ಲೇನ್ ಬಂದು ಮೊದಲೇ ಬಂದಿರೋದೇ ಅವರು ಬದುಕು ಕಟ್ಕೊಳ್ಳೋಕೆ ಬೀದಿಗೆ. ಇಲ್ಲಿ ಬೀದಿನ ಅವರನ್ನ ಕಳ್ಸ್ಬಿಟ್ರೆ ಏನು ಎಲ್ಲಿ ಎಲ್ಗೋಗ್ಬೇಕು? ಹಾಗಾಗಿ ನಾವು ಏನ್ KRS ಪಕ್ಷದಿಂದ ನಾವು ಇಲ್ಲಿ ಬಂದಿದ್ದೀವಿ. ಈಗ ನಾವು ಡೈರೆಕ್ಟ್ JC ಹತ್ರ ಹೋಗ್ಬಿಟ್ಟು ನಾವು ಒಂದು ಇವಾಗ ಸಮಸ್ಯೆ ಒಂದು ಏನ್ ಸಮಸ್ಯೆ ಇದೆ ಅದಕ್ಕೊಂದು ವಿನಂತಿ ಮಾಡಿ ಒಂದು ನಾವು ಲೆಟರ್ ಕೊಡ್ತೀವಿ. ರೆಡಿ ಇಲ್ಲ, ಲೆಟರ್ ಕೊಟ್ಟು JC ಕೊಟ್ಟು ಈ ಕೂಡಲೇ ಈ ಏನಿದೆ ಒಂದು ತಡೆ ಹಿಡಿಬೇಕು.
ರೆಡಿ ಮಾಡ್ಬೇಕು.
ಮತ್ತೆ ಏನು ರಾಜ್ಯ ಸರ್ಕಾರ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನೋಡ್ಬೇಕು ನೀವು.
ಬಡವರ್ನ ಟಾರ್ಗೆಟ್ ಮಾಡಕ್ ಬಿಡ್ಬಾರ್ದು.
ಇದೊಂದು ಬಿಜೆಪಿ ಆಡಳಿತದಲ್ಲಿ ಬಿಜೆಪಿ MLA Muniraju ಅವರು ಬರುತ್ತೆ. ದಯವಿಟ್ಟು ಸಿದ್ದರಾಮಯ್ಯ ಅವರು ನೋಡ್ಬೇಕು. ನಿಮಗೆ ಏನು ಕಾಂಗ್ರೆಸ್ ಅವರು ಓಟ್ ಹಾಕಿದ್ದಾರೆ ಜನಗಳು, ಕಾಂಗ್ರೆಸ್ ಪಕ್ಷ ನಂಬ್ಕೊಂಡು ಓಟ್ ಹಾಕಿದ್ದಾರೆ, ಅವ್ರನ್ನ ನೀವು ಬದುಕು ಬಿಡಿ ಹೇಳಿ. ಈ ಶಾಸಕರು ಏನು ಬಿಜೆಪಿ ಇದ್ದಾರೆ ಅವ್ರಿಗೆ ಹೇಳಿ, ನಾವು ಈ ಕೂಡಲೇ ಇದನ್ನೆಲ್ಲ ಒಂದು ತೆರವುಗೊಳಿಸಬೇಕು ಅಂತ ಹೇಳಿ ಆಗ್ರಹ ಮಾಡ್ತಾ ನಾವು JC ಕಚೇರಿಗೆ ಈಗ ಇಲ್ಲಿಂದ ನಾವು ನಡ್ಕೊಂಡು ಹೋಗಿ ಒಂದು ಪತ್ರ ಕೊಟ್ಟು ಅವ್ರಿಗೊಂದು ವಿನಂತಿ ಕೊಟ್ಟು ಮತ್ತೆ ಅವ್ರಿಗೊಂದು ಬಡವರಿಗೆ ಒಂದು ಅಂಗಡಿ ಮತ್ತೆ ಇವರೊಂದು ಇಲ್ಲೇ ನೆಲೆಗೊಳಿಸೋದಕ್ಕೆ ಬಿಡಲ್ಲ. ದಯವಿಟ್ಟು ನಡಿ ನಡಿ ಸರ್ ಹೋಗೋಣ.
BBMP ಕರ್ಕೊಂಡು ನಡೀರಿ, ಹೊಡ್ಸಿ ಬಿಡೋಣ.
Thank you.
ಅದನ್ನ ಹೊಡಿಯಕ್ ತಾಕತ್ತಿಲ್ವ ಇವ್ರಿಗೆ? ಈ ಫುಟ್ಪಾತ್ ಮೇಲೆ ವ್ಯಾಪಾರ ಮಾಡೋರು ಹೊಟ್ಟೆ ಮೇಲೆ ಹೊಡಿಯಕ್ ಬಂದಿದಾರಲ್ಲ, ನಡೀರಿ, ಅದು ಹೊಡೆಯೋಣ. ಮತ್ತೆ
ಅಲ್ಲ, ಅದು ಎರಡು ಪಾಯ
ನಡೀರಿ
ಕಂಪ್ಲೇಂಟ್ ಕೊಟ್ಟು ಎಷ್ಟು ತಿಂಗಳಾಯ್ತು?
ಆಗ್ತಾಗ್ಲಿಂದ ನಾವು
ನಡಿ, JC ಹತ್ರ ಹೋಗೋಣ.
3 ಬಿಲ್ಡಿಂಗ್ ಕಟ್ಟಿದಾರೆ ಅಲ್ಲಿ, ಅದ್ ಹೋಗಿ ಹೊಡೆಯಕ್ ತಾಕತ್ತಿಲ್ವ ನಿಮ್ಗೆ?
ಏಯ್ ಹಾ ಬಾ, ಹಾ ನಡೀರಿ. ಹಾ ಆನಂದ ಕರಿ ನಮ್ಗೆ ಇರಿ ಬರ್ರಿ.
3-4 ತಿಂಗಳಾಗಿದೆ. 2 ದಿವಸ ಟೈಮ್ ಕೊಡಿ ಸರ್, ಡೆಮೊಲಿಷನ್ ಮಾಡ್ತೀವಿ ಅಂದ್ರು.
ಏ ಬರ್ರಪ್ಪ,
ಆನಂದ್
ಅದ್ನೋಗಿ ಮಾಡ್ಸಕ್ ತಾಕತ್ತಿಲ್ಲ ಇವ್ರಿಗೆ.
JC ಹತ್ರ ಹೋಗೋಣ ಬರ್ರಿ.
ಆನಂದ್ ಬನ್ನಿ
ಇವ್ರೆ ಒಂದ್ ನಾಲ್ಕೈದು ಜನ ಬರ್ರಿ ಯಾರಾದ್ರೂ.
ಬನ್ನಿ ಬನ್ನಿ
ಮೈನ್ JC ಹತ್ರ ಬರ್ರಿ. ನಾಲ್ಕೈದು ಜನ ಯಾರು
ಬನ್ನಿ. ಏ ಬನ್ನಿ, ಕಚೇರಿ ಹತ್ರ ಬರೋಣ ಬನ್ನಿ.
ಈಗ
ತಗೊಳ್ಳಿ ನಿಮಿಷ, ದಯವಿಟ್ಟು ಕಳಿ. ಏನು ಈ ಬಡವ್ರನ್ನ ಒಂದು ಫುಟ್ಪಾತ್ ತೆರವುಗೊಳಿಸಿ ಅವ್ರಿಗೊಂದು ಬೇರೆ ಸ್ಥಳದಲ್ಲಿ ಅವಕಾಶ ಮಾಡಿಕೊಡ್ಬೇಕು, ಅವ್ರ ನೆಮ್ಮದಿಯಾದ ಒಂದು ಜೀವನ ಮಾಡ್ಕೊಡ್ಬೇಕು, ನೆಮ್ಮದಿಯಾದ ಒಂದು ಜಾಗವನ್ನು ಮಾಡ್ಕೊಡ್ಬೇಕು ವ್ಯಾಪಾರದಲ್ಲಿ. ಈ ತರ ಒಂದು ಏಕಾಏಕಿ ಒಂದು ಅವ್ರು ತೆರವುಗೊಳಿಸಿ ಸರ್ಕಾರಿನೇ ಇನ್ನೂ ಮಾರಿಲ್ಲ, ಅದನ್ನ ಹಾಕಿ ಬ್ಯಾರಿಗೇಡ್ ಹಾಕಿ ಮಾಡ್ತಿದ್ದಾರೆ ಇವರು. ಹಾಗಾಗಿ KRS ಪಕ್ಷ ಈಗ ಹೋಗಿ JC ಹತ್ರ ಹೋಗಿ ನಡ್ಕೊಂಡು ಹೋಗ್ತಾ ಇದೆ. ಹೋಗ್ಬಿಟ್ಟು ಅವ್ರಿಗೆ ಮನವಿ ಪತ್ರ ಕೊಟ್ಟು ಇದನ್ನ ದಯವಿಟ್ಟು ತೆರವುಗೊಳಿಸಿ ದಯವಿಟ್ಟು ತೆರವುಗೊಳಿಸ್ಬೇಕು. ಬಡವರಿಗೆ ಜೀವನ ಮಾಡ್ಕೊಳ್ಳೋ ಅವಕಾಶ ಮಾಡ್ಕೊಡ್ಬೇಕು. ಒಂದು ಸಣ್ಣ ಪುಟ್ಟದ ಒಂದು ಅಂಗಡಿ ಹಾಕೊಂಡಿದ್ದಾರೆ, ಅದನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ನೋಡಿ ಇಡೀ ಬೆಂಗಳೂರಲ್ಲಿ
ಅದು ಮೋರಿನೇ ಇದ್ ಮಾಡಿಲ್ಲ.
ಅಲ್ಲ.
ಫುಟ್ಪಾತ್ ತೆರವುಗೊಳಿಸಿ ಸ್ಥಿರಗೊಳಿಸಿ ಅದ್ಬಿಟ್ಟು ನೀವು ಒಂದು ಟಾರ್ಗೆಟ್ ಇಟ್ಕೊಂಡು ಬಡವರ ಜೀವನ ಹಾಳು ಮಾಡಬಾರ್ದು. ಮಾಡಾಗಿದ್ರೆ ಇಡೀ ಬೆಂಗಳೂರು ಸಮೇತ ಮಾಡಿ. ಇಡೀ ಬೆಂಗಳೂರಲ್ಲಿ ಫುಟ್ಪಾತ್ ಅಲ್ಲಿ ಎಲ್ಲೂ ಇರಬಾರ್ದು ಅಂಗಡಿಗಳು, ಆ ತರ ತೆರವುಗೊಳಿಸಿ ಅದಕ್ಕೆ ನನ್ನ ಬೆಂಬಲ ಇದೆ. ಇದು ಬಂದು ಒಂದು ಷಡ್ಯಂತ್ರ ಮುಖಾಂತರ ನೂರಾರು ಜನ ಇಟ್ಕೊಂಡಿರೋದು 8 ವರ್ಷದಿಂದ ಮಾಡ್ತಿದ್ದಾರೆ. ಈಗ ಏನೋ ಅವ್ರಿಗೆ ಸಮಸ್ಯೆ ಆಯ್ತು, 8 ವರ್ಷದಿಂದ ಟ್ರಾಫಿಕ್ ಜಾಮ್ ಆಗಿರ್ಲಿಲ್ವಾ? ನಿಮ್ದು ಏನೋ ಅಕ್ರಮಗಳು ಮಾಡಕ್ ಹೋಗಿ ಬಡವರು ತಲೆ ಹಾಕೊಂಡಿದ್ದೀರಾ. ಇದನ್ನ ಖಂಡಿತ ಜೆಸಿಗೆ ಹೋಗ್ತಾ ಇದೀವಿ, ಜೆಸಿ ನಡ್ಕೊಂಡು ಹೋಗ್ತಾ ಇದೀವಿ.
ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ.
ದಯವಿಟ್ಟು ನಡೀರಿ ಸರ್, ನೋಡ್ಕೊಂಡ್ ಬರೋಣ. ಬನ್ನಿ ಬನ್ನಿ ಬನ್ನಿ. ಬನ್ನಿ.
ಏ ಒಂದ್ ಮೂರ್ನಾಲ್ಕು.
ಬರೋಣ ಯಾರನ್ನ AC ಹತ್ರ ಬರ್ರಿ.
ಬನ್ನಿ ಬನ್ನಿ,
ಏನು ಮಾಡಲ್ಲ ಬರ್ರಿ ಅವರು.
ನೋಡು, ಇದು ಅಸಗಣ, ಇದು ಮಾತಾಡಿ ಮಾತಾಡ್ರಿ. ಇದು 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 ಅಲ್ಲ ಅಲ್ಲ, ಇದು ಮಾತಾಡಿ, ಹಿಂಗ್ ನೋಡ್ಕೊಂಡು
ಬಿಡಿ ಬಿಡಿ, ಅಲ್ಲಿ ಬಿಡಿ, ಮಾತಾಡಿ.
ಈಗ ನಾವು ಜಾಯಿಂಟ್ ಕಮಿಷನರ್ ಹತ್ರ ಹೋಗ್ತಾ ಇದೀವಿ. ದಯವಿಟ್ಟು ನೋಡೋಣ ಅವರು ಏನನ್ನ ಸ್ಪಂದಿಸ್ತಾರ. ದಯವಿಟ್ಟು ಏನ್ ಗೊತ್ತಾ, ಅಧಿಕಾರಿಗಳು ಕಳ್ಳರುಗಳ ತರ ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ಹೋಗ್ತಾರೆ. ನಾವೇನೇ ಕೇಳಿದ್ರು ಅವರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಅಧಿಕಾರಿಗಳು ನಾಲಾಯಕರು.
ಬರಕೇಳ್ರಿ ಒಂದ್ ದರ್ಶನ.
ಇದು ಎತ್ಕೊಂಡು ಹಂಗೆ ಬರೋಕೆ ಒಂದ್ ಸ್ವಲ್ಪ ದೂರ ಲೈವ್ ನಡ್ಕೊಂಡೆ ಹೋಗೋಣ. ಇದೆಲ್ಲ ತೋರ್ಸ್ಕೊಂಡು ಹೋಗೋಣ. ಇದೆಲ್ಲ ತೋರ್ಸ್ಕೊಂಡು ಹೋಗೋಣ.
ಹಾ, ಇದೆಲ್ಲ ಏಕುನುವೆ
ಈ ಏಕ ಸುಮಾರು ಒಂದು 100 ಕುಟುಂಬಗಳು
ಅಲ್ಲಲ್ಲಿ
100.
ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ದೂರದಿಂದ ಸ್ವಲ್ಪ ಇಲ್ಲ, ನೀವು ಮುಂದೆ ನಡೀರಿ, ಮುಂದೆ ಹೋಗ್ತಾರೆ.
ದೂರದ
ಮುಂದೆ
ಇದು ಇಟ್ಕೊಳ್ಳಿ. ಹಂಗೆ ಹಂಗೆ ಲೈವಲ್ಲಿ ಇದೆ.
ಸುಮಾರು ಇಲ್ಲಿಂದ ಸುಮಾರು 1 ಕಿಲೋಮೀಟರ್ ಇದೆ. 1 ಕಿಲೋಮೀಟರ್ ಅಲ್ಲಿ ಸುಮಾರು 100 ಕುಟುಂಬಗಳು, 100 ಕುಟುಂಬಗಳಿಗೂ ಹೆಚ್ಚು ಜನ ಇಲ್ಲಿ ವ್ಯಾಪಾರ ಮಾಡ್ಕೊಂಡು
100 ಕುಟುಂಬ ಅಂತ ಅಂದ್ರೆ ಕಮ್ಮಿ ಅಂತ ಅಂದ್ರೆ ಒಂದು ಮನೆಯಲ್ಲಿ ವಯಸ್ಸಾದವರು ಮತ್ತೆ ಇವರೆಲ್ಲ ಇರ್ತಾರೆ.
ಏಕಾಏಕಿ ಒಂದು ನೋಟಿಸ್ ಕೊಡ್ದಂಗೆನೆ ಹೋಗಿ ಅವ್ರಿಗೆ ಅಲ್ಲಿ ತೋರಿಸಿದಾರೆ.
ಹಂಗೆ ಹಂಗೆ ಹೇಳಿ ನಮ್ದು. ಆ ಕಡೆಯಿಂದ ತೋರಿಸಿ, ಆ ಕಡೆಯಿಂದ ತೋರಿಸಿ.
ಅಲ್ಲಿಗೆ ಯಾರೂ ಇಲ್ಲ ಇಲ್ಲಿ.
ಆ ಕಡೆ
ಏಕಾಏಕಿ ಅವ್ರಿಗೊಂದು ನೋಟಿಸ್ ಕೊಟ್ಟು, ಅವ್ರಿಗೊಂದು ಪರ್ಯಾಯ ಜಾಗ ಒಂದು ಕೊಟ್ಟು, ಅವ್ರು ಬೇರೆ ಜಾಗದಲ್ಲಿ ಅವ್ರಿಗೆ ಅವಕಾಶ ಮಾಡಿಕೊಟ್ಟು, ಒಂದೇನು ಒಂದು ಹಿಟ್ಲರ್ ಆಡಳಿತನ ಇದು.
ಪಾಪ
ಹೇಳೋರು ಕೇಳೋರು ಯಾರು ಇಲ್ವಾ? ಈಗ ಅವ್ರ ಜೀವನ, ಅವ್ರ ಹೆಂಡತಿ ಮಕ್ಕಳು ಶಾಲೆಗೆಲ್ಲ ಯಾರು ಹೊಣೆ?
ಸಾವಿರಾರು ರೂಪಾಯಿ ಇದಾಕವ್ರೆ, ಸಾಲ ಮಾಡ್ಕೊತಾ ಬಂದು ಹಾಕಿರುವಂತದ್ದು
ಬಿಟ್ರಾ 5 ವರ್ಷದಿಂದ ನೀವು ಓಟಲ್ ಹಾಕ್ಸ್ಕೊಬೇಕಾದ್ರೆ ಮಾತ್ರ ಆ ಟೈಮಲ್ಲಿ ಬಿಡ್ತೀರಾ ಅಂಗಡಿ ಹಾಕ್ಸ್ಕೊಂಡು, ಆಮೇಲೆ ಹೋಟೆಲ್ ಆಗಿ ಗೆದ್ಮೇಲೆ ಬಿಟ್ಬಿಡ್ತೀರಾ?
ಇದು. ಫುಟ್ಪಾತ್ ಮೇಲೆ ಅಲ್ಲಿ ಆ ಕಡೆಗೆ ಅವ್ರದ್ದು ಯಾಕೆ ತೆರವು ಮಾಡಿಸ್ತಾ ಇಲ್ಲ?
ಬಿಟ್ಬಿಡ್ತೀರಾ?
ಯಾಕೆ ರಿಲಯನ್ಸ್ ಸ್ಮಾರ್ಟ್ ಇದ್ವು ಅಂತ
ಅದು ನೋಡ್ಸಿ, ಅದು ದೊಡ್ಡ ಒಂದು ರಿಲಯನ್ಸ್ ಫುಟ್ಪಾತಲ್ಲಿ ಇಟ್ಟಿದಾರಲ್ವಾ, ಬನ್ನಿ
ಅದು ಹಂಗೆ ತೋರ್ಸೋಣ. ಅದು ಆಟ ಮುಂದೆ ಹೋಗೋಣ.
ಇದು ಏನು ಫುಟ್ಪಾತ್ ಅಲ್ಲಿ ಈ ಬರೀ ಬಡವ್ರನ್ನ, ಬರೀ ಬಡವ್ರನ್ನ ನೀವು ಅಂಗಡಿ
ಬರ್ರಿ ಇಲ್ಲಿ, ಬಡವ್ರನ್ನ ಮಾತ್ರ ಟಾರ್ಗೆಟ್ ಮಾಡ್ತೀರಲ್ಲ, ಬರ್ರಿ ನೀವು.
ಇದು ಫುಟ್ಪಾತ್ ಅಲ್ಲಿ ನೀವು ಇಟ್ಕೊಂಡಿಲ್ವಾ?
ಕರೀರಿ ಅವ್ರನ್ನ, ಪೊಲೀಸ್ನವ್ರನ್ನ, BBMP.
ಕರೀರಿ ಅವ್ರನ್ನ, ಕರೀರಿ, ಅಧಿಕಾರಿ ಕರೀರಿ, ಇಮಿಡಿಯೇಟ್ ಆಗಿ ಎಷ್ಟಲ್ಲ ಆಮೇಲೆ
BBMP ಅವ್ರು ಕರೀರಿ. ಹಾ,
ಈ ಒಂದು ರಿಲಯನ್ಸ್ ಅಲ್ಲಿ ಇದೆ ಅಂಗಡಿ ತೋರಿಸಿ, ಅಲ್ಲಿ ಬಡವ್ರದ್ದು ಅಂಗಡಿ ಎಸ್ತಾ ಇರೋದು ಇಲ್ಲಿ ತೋರಿಸಿ.
ಆ ಕಡೆ ಹಿಡ್ಕೊಳ್ಳಿ ಹಿಡ್ಕೊಳ್ಳಿ. ಇವೆಲ್ಲ ಬಡ ಅಂಗಡಿ.
ಇದೇ ಇಲ್ಲಿ ಒಂದು ರಿಲಯನ್ಸ್ ಶೋರೂಮ್ ಇರೋದು, ಒಂದು ಫುಟ್ಪಾತ್ ಅಂಗಡಿ ಇಟ್ಕೊಂಡಿದ್ದು ಯಾವ ನ್ಯಾಯ ಇದು? ಬನ್ನಿ ಸರ್,
ರಿಲಯನ್ಸ್ ಒಳಗಡೆ ಇಕ್ಕೊಬೇಕು ತಾನೆ, ಏನಕ್ಕೆ ಇಕ್ಕೊಂಡವ್ರೆ?
ಇದು ಒಂದು ನ್ಯಾಯ ಇದು? ಇದು ಎಲ್ಲಿದೆ ನ್ಯಾಯ ಇದು? ಬಡವರು ಕೇಳೋ ಅವಕಾಶನೇ ಇಲ್ವಾ?
ಬಡವ್ರಿಗೊಂದ್ ನ್ಯಾಯ, ಶ್ರೀಮಂತ ಉಳ್ಳವ್ರಿಗೊಂದ್ ನ್ಯಾಯ, ಉಳದೆ ಇರೋರ್ಗೊಂದ್ ನ್ಯಾಯ.
ಅಷ್ಟೇ ಬೇಕು ಅವರು.
ಇರಬಾರ್ದು. ಕಳ್ಸಿ. ಈ ಲೈನಲ್ಲಿ ಏನಿದೆ ಎಲ್ಲ ಅಂಗಡಿಗಳು ತಕ್ಷಣ, ಎಲ್ಲ ಅಂಗಡಿಗಳು ತಕ್ಷಣ JC ಹತ್ರ ಹೋಗಿ ವಿನಂತಿ ಮಾಡ್ಕೊಂಡು ಏನ್ ಬಡವರು ಇದ್ದಾರೆ ಅವ್ರಿಗೆಲ್ಲ ಒಂದು ಬೇರೆ ಸ್ಥಳದಲ್ಲಿ ಅವಕಾಶ ಮಾಡಿಕೊಟ್ಟು ಅವ್ರಿಗೊಂದು ಪರವಾನಗಿ ಕೊಟ್ಟು ದಯವಿಟ್ಟು ಅವ್ರಿಗೆ ಅವಕಾಶ ಮಾಡಿಕೊಡಿ ವ್ಯಾಪಾರ ಮಾಡೋದಕ್ಕೆ ಅಂತ ಆಗ್ರಹ ಮಾಡೋಣ.
ಇವಾಗ ಯಾರಾದ್ರೂ ಬರ್ರಪ್ಪ, ಒಂದ್ ನಾಲ್ಕೈದು ಜನ JC ಹತ್ರ ಹೋಗೋಣ.
ಬನ್ನಿ.
JC ಎಲ್ಲ ಎಸ್ಕೇಪ್ ಹೋಗ್ಬಿಡೋಣ. ಇವ್ರು ಕರೀತಿದಾರೆ, ಬರ್ರಿ ಒಂದು ನೀವೆಲ್ಲ.
ಫೋನ್ ಬಂತಾ? ಹಲೋ ಹಲೋ, ಲೈವ್ ಇದು ಪೈಪ್ಲೈನ್ ರೋಡು. ಶಿವಕುಮಾರ್ ಅವ್ರು ಬಂದರು. ಹಾಂ, ಇವಾಗ ಇದು ಮಾಡ್ತೀವಿ ರೀ, ನೋಡೋಣ. ಹಾಂ ಹಾಂ, ಹೇಳಿ ಹೇಳಿ ಅಣ್ಣ. ಇಲ್ಲಿ ಮಳಸಂದ್ರ ಪೈಪ್ಲೈನು. ಹಾಂ, ಮಳಸಂದ್ರ ಪೈಪ್ಲೈನ್ ರೋಡು. ನಾಗರಾಜ್ ಅವ್ರು ಬರಲಿಲ್ಲ. ಹಾಂ, ಬಂದಿಲ್ಲ. ಹಾಂ, ನಾಗರಾಜ್ ಅವ್ರು ಕರೆದಿದ್ರೆ ಏನು ಅಂತ ಗೊತ್ತಿಲ್ಲ. ಹ್ಞೂ, ಬಾಣಾವರದ್ದು ಪೈಪ್ ಬಂದಿಲ್ಲ ಅಂತ ಮಂಗಳವಾರದ ಅಷ್ಟರೊಳಗೆ ಮಾಡಿಸ್ಕೊಡ್ತೀನಿ ಅಂತ ಅಂದರು.
ಕಂಟಿನ್ಯೂ ಇದೆಯಾ ಇದು?
ಹಾಂ, ಲೈವ್ ಹೋಗ್ತಾ ಇದೆ.
ಇದೆಲ್ಲ ವಿಡಿಯೋ ಮಾಡ್ಕೊಳ್ಳಿ.
ಹಾಂ,
ಫುಟ್ಪಾತ್ ಮೇಲೆ ತಾನೇ ಹಾಕಿರೋದು ಅದೆಲ್ಲ.
ಲೈವ್. ಹಾಂ,
ಅವರಲ್ಲ,
ಏ ಅವನೇ ಕರೀರಪ್ಪ, ಯಾರವ್ರು ಅವನೇ ಕರೀರಪ್ಪ, ಅವನೇ ಕರಿ.
ಇಲ್ಲ ಕೈಗೆ ಅವ್ರು ಅಲ್ಲೇ ಇಷ್ಟೊತ್ತಿಗೆಲ್ಲ ಹೋಗ್ಬಿಟ್ರೇನ, ಯಾರ್ಕೊಂಡ್ಬಿಡ್ತಾರ ಅವರು.
ಯಾರನ್ನ?
ಸೈಲೆಂಟ್ ಆಗಿ ಜಾರ್ಕೊಬಿಟ್ಟಾರ ನೋಡಿ.
ಯಾರು
ಇವಾಗ ಪೊಲೀಸ್ ತಂದ್ಬಿಟ್ಟಾರ ಇಲ್ಲಿ. ಹಾ, ಈಗ ಅವ್ರು ಎಸ್ಕೇಪ್ ಆಗ್ಬಿಟ್ರು.
ಯಾರು?
ಅವ್ರಿಲ್ಲ. ಒಂದ್ ವಿಡಿಯೋ ಮಾಡೋ, ಒಂದ್ ವಿಡಿಯೋ ಮಾಡಿ TV9 ಅವ್ರಿಗೆ.
ಅಲ್ಲಿ ಬನ್ನಿ. ಅಮ್ಜದ್ ಅವರೇ, ಅಮ್ಜದ್
ಒಂದ ಏಕ ಆ ಕಡೆದು ಈ ಕಡೆದು, ಈ ಕಡೆಗಿರೋ ಫುಟ್ಪಾತ್ ಆ ಕಡೆಗಿರೋ ಫುಟ್ಪಾತ್ ಎರಡು ಸೇರಿಸಿ ಕಳ್ಸಿ ಒಂದ್ ವಿಡಿಯೋ ಮಾಡಿ.
ಅಮ್ಜದ್ ಅಮ್ಜದ್,
ಏಕ ಅಲ್ಲೊಂಚೂರು ಒಂದ್ ಸ್ವಲ್ಪ ದೂರ, ಸ್ವಲ್ಪ ದೂರ ಸಿಂಪಲ್ ಒಂದ.
ಏಯ್ ಅದು ಬಿಡ್ರಿ, ಇದು ಇಟ್ಕೊಳ್ರಿ, ನಿಮಿಷ ಇಟ್ಕೊಳ್ಳಿ.
ಬಾಬು ಹೋಗೋಣ ಅವ್ರೆ ನೋಡ್ರಿ.
ಬನ್ನಿ ಬನ್ನಿ.
ತಿಪ್ಪೇಶಣ್ಣ.
ನೋಡಿ ಸರ್, ಇವ್ರು ಯಾರು ಹಿಂಗೆ ಸರ್, ಎಲ್ಲ 4 ಅಧಿಕಾರಿಗಳು ಇದೇ ಉತ್ತರ. ಒಬ್ರಾರ ಬಂದ್ ನಮ್ ಕೋಟಿ ಇದೆ ಸರ್, ಅವ್ರ ಫುಟ್ಪಾತ್ ಮೇಲೆ ಬಿಡೋದು, ಬಡವ ಬಂದು ಅಧಿಕಾರ ಕೊಡ್ತಾರ ನೋಡ್ರಿ ಇವರು.
ಈಗ ಇಲ್ಲಿ ಎತ್ತಿಸ್ತಾ ಇದ್ದೀರಲ್ವಾ, ಅಲ್ಲೂ ಎತ್ತಿ ಬನ್ನಿ ನೀವು, ಬನ್ನಿ ನೀವು.
ಸರ್ ಇವಾಗ ನೀವು ಬನ್ನಿ.
ನೋಡಿ ನೋಡ್ರಿ ನೋಡಿ ಸರ್, ನಿಮ್ಮ ಹೆಸರು ಗೊತ್ತಾಗಿಲ್ಲ.
ನೋಡಿ ಸರ್, ಇದು ಇದೇ ನಮ್ಗಿದು.
ನಾವು KRS ಪಾರ್ಟಿಯಿಂದ ಈ ಫುಟ್ಪಾತ್ ಅಲ್ಲಿ ಮಾಡ್ತಿದ್ದೀರಾ, ಅದು ಫುಟ್ಪಾತ್ ತಾನೆ?
ಹಾ, ಅದನ್ನು ಮಾಡ್ತೀವಿ.
ಬನ್ನಿ ನಮ್ ಜೊತೆಲೆ ಬನ್ನಿ.
ನಮ್ಮ ಎದುರುಗಡೆನೇ ಆಗ್ಲಿ, ಬನ್ನಿ. ಅದು
ಇಲ್ಲ ಇಲ್ಲ, ಈಗ ನೀವು ಬರ್ಬೇಕು, ಬರ್ರಿ.
ಇಲ್ಲ ಇಲ್ಲ, ಆಗ್ಬೇಕು. ಇಲ್ಲೆಲ್ಲ ವೆಲ್ಡ್ ಮಾಡ್ಬೇಕಾದ್ರೆ ಅಲ್ಲ ಅಲ್ಲ, ನ್ಯಾಯ ಅಲ್ಲ ರೀ, ಇಲ್ಲೆಲ್ಲ ಇಷ್ಟ ಆಗ್ತೈತೆ.
ಯಾಕೆ
ಇಡೀ ರಾಜ್ಯದಲ್ಲಿ ನೋಡ್ತಾ ಇದ್ದಾರೆ ಸ್ಟೇಟ್ ಪೇಜು.
ಮಾತಾಡಿ ಮಾತಾಡಿ.
ನೀವೇನ್ ಹೇಳ್ತೀರಾ ಇದಕ್ಕೆ ಹೇಳಿ. ಹಾ ಸರ್ ಹೇಳಿ.
ಅಲ್ಲ ಅಲ್ಲ, ಇದು ಮಾಡ್ಬೇಕು, ನಮ್ಮ ಮುಂದೆನೆ ಆಗ್ಬೇಕದು.
ಫಸ್ಟ್ ಅದು ಮಾಡ್ಕೊಡ್ರಿ, ಫಸ್ಟ್ ಅದು ಮಾಡ್ಕೊಡ್ರಿ.
ಅದು ಮಾಡಿ, ಅದು ಮಾಡಾದ್ಮೇಲೆ
ಬನ್ನಿ
ಮಾಡಕ್ಕಾಗಲ್ಲ, ನಡೀರಿ
ಇದ್ ಮಾಡ್ರಿ.
ಬರ್ರಿ, ನಡಿ ಬರ್ರಿ ಬರ್ರಿ
ಅಲ್ಲಿ.
ಬನ್ನಿ ಬನ್ನಿ, ಜೊತೆಲಿ ಬನ್ನಿ ಬನ್ನಿ.
ಬರ್ರಿ.
ಅಲ್ಲ, ಬಡವ್ರಿಗೊಂದು ಶ್ರೀಮಂತರಿಗೊಂದ, ಬನ್ನಿ ನೀವು ಜೊತೆಲಿ. ಇವಾಗ
ಬರ್ರಿ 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 ಬರ್ರಿ
ಅಧಿಕಾರಿಗಳು ಯಾರ್ಯಾರು ಬನ್ನಿ.
ಅದು ಎತ್ಲಿ ಸರ್, ಅದು ಎತ್ಲಿ ಫಸ್ಟ್.
ಕರೀರಿ, ನಡೀರಿ.
ಬಡಿ ಬಡವ್ರ ಹೊಟ್ಟೆ ಮೇಲೆ ಹೊಡಿಬೇಡಿ, ಬನ್ನಿ. ಅವ್ರನ್ನ ಎತ್ಲಿ. ಯಾಕೆ ಅವ್ರನ್ನ ಎತ್ತಕ್ ಆಗಲ್ವಾ?
ಅದೇನ್ ಫುಟ್ಪಾತ್ ಅಲ್ವಾ?
ಆಗಲ್ಲ ಅಂತ ಹೇಳ್ಬಿಡಿ ಆಯ್ತಾ, ಹೋಗ್ಲಿ.
ಅದೇನ್ ಫುಟ್ಪಾತ್ ಅಲ್ವಾ? ಫುಟ್ಪಾತ್ ಅಲ್ಲಿ ಇದ್ ಮಾಡ್ಬೋದಾ?
ದೊಡ್ಡ ದೊಡ್ಡವ್ರನ್ನ ಹೆಚ್ಚಕ್ ಆಗಲ್ಲ ಅಂತ ಹೇಳ್ಬಿಡಿ.
ಕಮರ್ಷಿಯಲ್ ಬಿಲ್ಡಿಂಗ್ ಐತೆ ಅನ್ಕೊಂಡು ಅವ್ರು ಏನ್ ಬೇಕಾದ್ರೂ ಮಾಡ್ಬೋದು. ಇವ್ರು ಬಡವ್ರಲ್ವಾ ಎಷ್ಟೇ ಆದ್ರೂ.
ಇಲ್ಲೆಲ್ಲೋ ಇರ್ರಿ ಒಬ್ರು.
ಅವ್ರು ಇವರು AWL ಅವ್ರ ನೋಡಿ, AWL
AW ಅವಶ್ಯಕತೆ ಇಲ್ಲ.
ಅನ್ಫಿಟ್ಟು ಕೆಲ್ಸಕ್ಕೆ. ನಿನ್ನೆ ದಿನ ಜಾಗ ಕೊಟ್ಟಿದೀವಿ ಸರ್ ಅಂತ ಹೇಳ್ದವನು ಇವತ್ ನಾಪತ್ತೆ.
ಹಾ, ನಿನ್ನೆ ವಿಡಿಯೋ ಇದೆ, ಅದು ರೆಕಾರ್ಡಿಂಗ್ ಇದೆ, ಜಾಗ ಕೊಟ್ಟಿದೀವಿ ಅಂತ ಹೇಳಿದ್ರು ಅವರು.
ನಿನ್ನೆ ನನ್ನ ಹತ್ರ ರೆಕಾರ್ಡ್ ಇದೆ, ನಾವು ಜಾಗ ಅಲರ್ಟ್ ಮಾಡ್ಕೊಟ್ಟಿದೀವಿ ಸರ್ ಅಂತ ಹೇಳಿದಾನೆ.
ಇವತ್ತು ಯಾಕೆ ಬರ್ಲಿಲ್ಲ?
ಈಗ ಇಲ್ಲಿ ಯಾರು BBMP ಅಧಿಕಾರಿಗಳಿದ್ದಾರೆ?
ನಾಲಾಯಕ್
ಈಗ ಯಾರು ಅಧಿಕಾರಿಗಳಿದ್ದಾರೆ ಅವ್ರು ಬರ್ಲಿ.
ಕೇಸ್ ಹಾಕೊಳಂಗಿರ ಹಾಕೊಳ್ಳಿ.
ಅವರು ಅಲ್ಲಿ ಅವ್ರಿಬ್ರು ಕರೀರಿ, ಅವ್ರನ್ನ ಕರೀರಿ,
ಹಾಕೊಳ್ಳಿ, ಅವೆಲ್ಲ ಕಾಮನ್ ನಮ್ಗೆ. ಅವ್ರ ಕೇಸ್ ಹಾಕಕ್ಕೆ ಇರೋ.
ಸರ್, ಇವ್ರು ಏನಾಗಿದ್ದಾರೆ ಕೇಳಿ ಅದರಲ್ಲಿ.
ಕರೀರಿ ಅವ್ರಿಬ್ರು ಅಧಿಕಾರಿಗಳು ಕರೀರಿ, ಅವ್ರು ಕರೀರಿ, ಬರ್ಲಿ.
ಸರ್
ಬನ್ನಿ ಸರ್.
ಆ ಕಡೆ ಕ್ಲಿಯರ್ ಮಾಡೋಣ, ರೋಡ ಇಟ್ಕೊಂಡು
ಏಯ್, ಜನಗಳ ಸಮಸ್ಯೆ ಕೇಳಿದ್ರೆ ಬರಲ್ಲ ಅಂದ್ರೆ
ಬನ್ನಿ ಬನ್ನಿ, ಇಲ್ಲಿ ಪೊಲೀಸ್ನವ್ರು ಇದ್ದಾರೆ, ಪೊಲೀಸ್ನವ್ರ ಜೊತೆಲಿದ್ದಾರೆ, ಅವ್ರು ಮಾಡಿಸ್ತಾ ಇದಾರಲ್ಲ, ಇಲ್ಲಿ ಏನ್ ತೊಂದರೆ ಆಗ್ತಾ ಇಲ್ಲ.
ನಮ್ಗಿಂತ ಮೇಲೆ ಅವ್ರು ಕೇಳಿ ಸರ್.
ನಮಗೆ ಮೇಲಧಿಕಾರಿ ಕೇಳಿ.
ಕೊಡಿ ಮೇಲಧಿಕಾರಿಗಳಿಗೆಲ್ಲ ಫೋನ್.
ನೋಡಿ ಹೋಗಿ ಇಲ್ಲಿ ಮುಂದೆ ಹೋಗಿ ಅಲ್ಲೇನೆ ಎಕ್ಸಿಕ್ಯೂಟಿವ್ ಎಲ್ಲಿ ಹೋಗಿ ಮುಂದೆ ಹೋಗಿ ಅಲ್ಲೇನೆ ಕೃಷ್ಣಕುಮಾರ್ ಹೋಗಿ ಅಲ್ಲಿ.
ಯಾರು? ಅವರಂತ ಮೇಲಧಿಕಾರಿ ಯಾರು? ಅವರೇನಾ ಎಕ್ಸಿಕ್ಯೂಟಿವ್ ಇಂಜಿನಿಯರಾ? ಶಶಿಕುಮಾರ್ ಅಂತನಾ? ಅಶೋಕಣ್ಣ, ಶಶಿಕುಮಾರ್ ಅಂತ ಬನ್ನಿ ಬನ್ನಿ ಬನ್ನಿ. ಯಾರು ಅಂತ ತೋರ್ಸ್
ನಾವು ಕಲ್ತು ನಾವು ಹೇಳ್ಬೇಕು, ಕೆಲಸ ಮಾಡ್ತೇವೆ ನಾವು. ಹೋಗಿ ನೀವು ಹೇಳ್ತೇವೆ, ಹೋಗಿ ಅಲ್ಲಿ ನೀವು ನೀವು ಹೇಳ್ತಾರೆ ಹೋಗ್ತೇವೆ ಹೋಗಿ.
ಅಣ್ಣ. ನೀವು ಕೆಲಸ ಮಾಡ್ತೀವಿ, ಯಾರಾದ್ರೂ ಒಬ್ರು ಬನ್ನಿ. ಅಲ್ಲ, ಇಲ್ಲೇನ್ ಕೆಲಸ ಮಾಡಿಸ್ತಾ ಇದ್ದೀರಣ್ಣ? ಅಲ್ಲ, ನೀವೇನೋ ವೆಲ್ಡ್ ಮಾಡ್ತಾ ಇಲ್ಲ, ಬನ್ನಿ ನೀವು ಅಧಿಕಾರಿ ತೋರ್ಸ್ರಿ.
ವೆಲ್ಡ್ ಮಾಡ್ತಾ ನೀವು ಕೇಳ್ಬೇಡ, ಹೋಗಿ ಅದನ್ನ.
ಏನ್ ನಾವೇನ್ ಕೇಳ್ಬಾರ್ದು?
ನಾವು ವೆಲ್ಡ್ ಮಾಡ್ತಾ ನೀವು ಹೋಗಿ ಬನ್ನಿ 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 ಹಂಗಂತ ಹೇಳ್ಬಿಟ್ಟು
ಅಲ್ಲ ಅಲ್ಲ, ನಾವೇನ್ ಕೇಳ್ಬಾರ್ದು? ಪಬ್ಲಿಕ್ ರೇ, ಪಬ್ಲಿಕ್ ನಾವು ಕಟ್ಟೋ ಟ್ಯಾಕ್ಸ್ ಅಲ್ಲಿ ನೀವು ಇದ್ ಮಾಡ್ತಾ ಇರೋದು. ನೀವು ಪಬ್ಲಿಕ್ ಸರ್ವೆಂಟ್ ನೀವು. ನಾವ್ಯಾಕೆ ಕೇಳ್ಬಾರ್ದು?
ಏನು ನೀವು ಕೇಳಬೇಡ ಅಂತ ಹೇಳ್ತಲ್ಲ ನಾವು.
ನಾವ್ಯಾಕೆ ಕೇಳ್ಬಾರ್ದು? ಮತ್ತೆ ನೀವು ನಾವೇನಂದು, ನಾವೇನ್ ಅಲ್ಲ, ನಾವೇನಂದು ಅವ್ರು ಯಾರು ತೋರಿಸಿ ಅಂತ ಅಂದು, ಅವ್ರ ಯಾರು ತೋರಿಸಿ ಅಂತ ಅಂದು, ಅವ್ರ
ನೀವು ಬನ್ನಿ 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 ಕೂತಾರೆ.
ಉಡುಪಿ ಹೋಟ್ಲ್ ಹತ್ರ ಅವ್ರೆ.
ಅಲ್ಲ, ಅವ್ರು ಯಾರು ತೋರಿಸಿ ಅಂತ ಅಂದ್ರೆ ತೋರ್ಸಕ್ಕೂ ನಾವೇನ್ ಕೆಲಸ ಮಾಡ್ತಾ ಇದೀವಿ? ನಾವೇನು ಇಟ್ಕೊಂಡಿದೀವ?
ಉಡುಪಿ ಹೋಟ್ಲ್ ಹತ್ರ ಜನಗಳು ಇಲ್ಲಿ ಸಾಯ್ತಾವ್ರ, ಇಲ್ಲಿ ಅವ್ರ ಜೀವನದಲ್ಲಿ ಬೀದಿ ಬಿದ್ದದೆ. ಅವರು ಅಧಿಕಾರಿ ಉಡುಪಿ ಹೋಟ್ಲ್ ಹತ್ರ ಅವರಂತೆ, ನಾವು ಹೋಟ್ಲೆ ಹೋಗ್ಬೇಕಂತೆ ಕಾಫಿ ಟೀ ಕುಡ್ಕೊಂತ ಮಾತಾಡ್ಕೊಂಡ್ ಬರಕ್ಕೆ. ಯಾವ ಇದು ಜನಗಳು ರಕ್ತ ಇರ್ತಾರ ಸರ್ಕಾರ ಇದು. ನಾವು ಉಡುಪಿ ಹೋಟ್ಲಲ್ಲಿ ಹೋಗಿ ಕಾಫಿ ಟೀ ಕುಡ್ಕೊಂಡು ಬರ್ಬೇಕಾ? ಇಲ್ಲಿ ಜನ ಸಾಯ್ತಾವ್ರ ಪಾಪ, ಊಟ ಇಲ್ದಂಗೆ ಜೀವನ ಎಲ್ಲ. ಅವ್ರ ಹೆಂಡತಿ ಮಕ್ಕಳು ಶಾಲೆಗಳು ಫೀಸ್ ಕಟ್ಟೋದಾಗದಂಗೆ ಇದು ಒಂದು ಜೀವನ ಕಟ್ಕೊಂಡು ಮೊದಲೇ ಫುಟ್ಪಾತ್ ಬಂದವ್ರೆ, ಈಗ ಇನ್ನೂ ಫುಟ್ಪಾತ್ ಬೀಳ್ತಿದ್ದೀರಾ. ಅಲ್ಲಿ ರಿಲಯನ್ಸ್ ಗಳೆಲ್ಲ ಫುಟ್ಪಾತ್ ಅಲ್ಲಿ ಇಟ್ಕೊಂಡು ರಾಜರಾಜಲ್ಲಿ ಅವ್ನ ಎತ್ತ ತಾಕತ್ತಿಲ್ವಾ?
ಅವ್ರನ್ನ ಒಬ್ರು ಮಾತಾಡಿಸ್ತಾ ಇದೀರಾ ನಿಮ್ಗೆ?
ಇವತ್ತ ಏನೇ ಆಗ್ಲಿ ಇಲ್ಲಿ ಎತ್ತಿದ್ರೆ ಅಲ್ಲಿ ಎತ್ತಲೇಬೇಕಲ್ಲಿ.
ಒಬ್ರಾರ ಹೋಗಿ ಮಾತಾಡಿಸ್ತಿದ್ದೀರಾ ಅವ್ರನ್ನ?
ಈಗ ಬರೀ ಅಧಿಕಾರಿ ತೋರ್ಸು ಅಂತಂದ್ರೆ ಏನೋ ಕೆಲಸ ಮಾಡ್ತಾ ಇದೀವಿ ಅಂತಾರೆ.
ಏನು ರಿಲಯನ್ಸ್ಗಳಾಗಿರ್ಬೋದು, ಸಣ್ಣ ಪುಟ್ಟ ಯಾವ
ಏನೋ ಇವ್ರೇನೋ ಹೇಳ್ ಮಾಡ್ತಾ ಇದಾರ?
ಬನ್ನಿ, ಅದೇನೋ ಟೀ ಕುಡ್ತಾರಂತೆ, ಟೀ ಕುಡ್ಕೊಂಡೇ ಮಾತಾಡ್ಬಿಡೋಣ ಬನ್ನಿ, ಟೀ ಕುಡ್ಕೊಂಡೇ ಮಾತಾಡ್ಬಿಡೋಣ ಬನ್ನಿ.
ನಾವು ಕಟ್ಟೋ ಟ್ಯಾಕ್ಸ್ ಇಂದ ಇದ್ ಮಾಡ್ತಾವ್ರಲ್ಲ
ಟೀ ಕುಡ್ಕೊಂಡು ಆಗ್ಲೇ ಒಬ್ಬನ ಒಳಕ್ ಹಾಕೊಂಡ್ರು,
ಯಾರೋ. ನಾವು ಆತದವ್ರಲ್ಲ ಅಮ್ಮ.
ಒಳಕ್ ಹಾಕೊಂಡ್ರು.
ಅವ್ನ್ ಟೀ ನಾವ್ ಅಲ್ಲ, ನಾವೇ ಕೊಡ್ಸ್ಬಿಟ್ಟು ಬರ್ತೀವಿ ಹೊರತು ನಾವು ಟೀ ಕುಡ್ಕೊಂಡು ಅವ್ರ ಜೊತೆ ಸಂಬಂಧ ಬೆಳ್ಸಕ್ ಹೋಗ್ತಾ ಇಲ್ಲ.
ಈಗ ನಡೀರಿ, ನಾವು ಜೇಸಿ ಹತ್ರ ಹೋಗೋಣ.
ಇದು ಯಾರು ಇದಾರಲ್ಲ, ಇದು
ಅಪ್ಪ ಅವರೆಲ್ಲ ಏನು ಮಾಡಲ್ಲ ಮರಯ.
ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಸರ್, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಯಾರು?
ಕೆಲಸ
ಮಾಡಿದ್ರು ಆಗಲ್ಲ, ಅಲ್ಲೇ ಹೋಗೋಣ.
ಕೆಲಸ ಆಗ್ಬೇಕು ಅಂದ್ರೆ ಜೆಸಿ ಹತ್ರ ಬನ್ನಿ ಬನ್ನಿ
ಇನ್ನ ಬಂದಿಲ್ಲ, ಬರ್ತಾರೆ ಬರ್ತಾರೆ.
ಅಲ್ಲ ಸರ್, ಇಷ್ಟೊಂದು ಗಲಾಟೆ ಆಗ್ತಾ ಇದೆ, ಪಬ್ಲಿಕ್ ಇಷ್ಟೊಂದೆಲ್ಲ ಕೂಗಾಡ್ತಾ ಇದ್ದಾರೆ, ನೀವು ಬರ್ಲಿಲ್ಲ ಅಂತಾರೆ, ನಾವೇನ್ ಅನ್ಕೋಬೇಕು ಹೇಳಿ?
ಶಾಸಕರು ಬರ್ಬೇಕಾಗಿತ್ತು. ಓ, ಶಾಸಕರು ಬಂದಿಲ್ಲ.
ನಡೀರಿ ಬರ್ರಿ
ಪಬ್ಲಿಕ್ ಅಲ್ಲ, ಪಬ್ಲಿಕ್ ಸರ್ವೆಂಟ್ ಆಗಿ ಇಷ್ಟೊತ್ತಾದ್ರೂ ಬರ್ಲಿಲ್ಲ ಅಂದ್ರೆ ಏನಂತ ಅನ್ಕೋಬೇಕು ನಾವು?
ಬನ್ನಿ. ಇಲ್ಲಿ ಏನು ಅಧಿಕಾರಿಗಳು ಬಂದಿರೋದು ಒಬ್ಬರು ರಿಪ್ಲೈ ಸರಿಯಾಗಿ ಕೊಡ್ತಾ ಇರೋ ಕಾರಣ ನಾವು ಜೆಸಿ ಹತ್ರ ಹೋಗ್ಬಿಟ್ಟು ಜೆಸಿ ಹತ್ರ ಒಂದು ವಿನಂತಿ ಮಾಡ್ಕೊತಾ ಇದೀವಿ.
ಅವರು ಮಂಜೇಗೌಡರು ಸರ್, ಅವರು
ನಮ್ಮ KRS ಪಕ್ಷ ಕಡೆಯಿಂದ ದಯವಿಟ್ಟು ಎಲ್ಲರೂ ಜೆಸಿ ಹತ್ರ ಕಾಲ್ನಡಿಕೆಲ್ಲ ನಡೀರಿ.
ಬರ್ರಿ ಬರ್ರಿ ಬರ್ರಿ. ಹಾ ಮೇಡಮರ ರೇ, ಬನ್ನಿ ಬನ್ನಿ, ಜೊತೆಲಿ ಬನ್ನಿ ಒಂದ್ ಸ್ವಲ್ಪ. ಇದು ಅಸಕಣ, ನಾವು ಬರೋ ಅಷ್ಟೊಳಗೆ ತೆರವಾಗಿರ್ಬೇಕದು ರಿಲಯನ್ಸು.
ಇಲ್ಲಿ ಅಧಿಕಾರಿಗಳ ಮುಂದೆನೆ.
ಅಲ್ಲ, ಹೆಣ್ಮಕ್ಳನ್ನ ಹಾಕೊಂಡೋಗ್ಯಾವ್ರೆ, ಹೆಣ್ಮಕ್ಳನ್ನ ಹಾಕೊಂಡವ್ರೆ ಪೊಲೀಸ್ ಸ್ಟೇಷನ್ಗೆ. ಇಂಥ ನನ್ ಮಕ್ಳನ್ನ ಯಾರನ್ನ ಹಾಕಕ್ಕಿಲ್ಲ.
ಅಕ್ಕ, ಅವ್ರು ಏನು ಮಾಡಲ್ ಬಾರಕ್ಕ, ಏನ್ ಮಾಡ್ಬಿಡ್ತಾರಕ್ಕ?
ಏನಿಲ್ಲ ಬಾರ ಅಕ್ಕ, ಕರ್ಕೊಂಡೋಗಿ ಕೂರ್ಸ್ಕೊಂಡಿರ್ತಾರೆ, ಏನ್ ಮಾಡ್ಬಿಡ್ತಾರೆ?
ಏನು ಮಾಡ ಹೋಗ. ಯಾವ
ಬನ್ರಿ, ಮಾಡ್ತಾ ಇದ್ದೀವಿ ಅಣ್ಣ.
ನೀಟಾಗಿ ವಿಡಿಯೋ ಮಾಡ್ರಿ, ಮಾಡಕ್ ಬರೋದು ಲೈವ್. ಅವ್ರು ಕೊಡ್ರಿ, ಅಧಿಕಾರಿ ಹೋಗ್ರಿ.
ಎಡಗಡೆಗೂ ಒಂದೇ ನ್ಯಾಯ, ಬಲಗಡೆಗೂ ಒಂದೇ ನ್ಯಾಯ ಇರ್ಬೇಕು.
ಏನಿಲ್ಲಿ ಫುಟ್ಪಾತ್ ಅಲ್ಲಿ ಬೆಂಗಳೂರಲ್ಲಿ ಇಡೀ ಫುಟ್ಪಾತ್ ಅಲ್ಲಿ ತೆರವುಗೊಳಿಸ್ಬೇಕು. ಏನು ಸರ್ಕಾರದ ಕಾನೂನು ಇದೆ, ಸರ್ಕಾರದ ಕಾನೂನು ಇದೆ, ಬೆಂಗಳೂರಲ್ಲಿ ಫುಟ್ಪಾತ್ ತೆರವುಗೊಳಿಸ್ಬೇಕು. ಹಾಗಾಗಿ ತೆರವುಗೊಳಿಸಿ, ತೊಂದರೆ ಇಲ್ಲ. ಆದ್ರೆ ಏನು ಬಡವರು ಇದ್ದಾರೆ, ಅವ್ರಿಗೊಂದು ಜಾಗ ಕೊಡಿ ಅಂತ ಕೇಳ್ತಾ ಇದೀವಿ ಅಷ್ಟೇ. ತೆರವುಗೊಳಿಸಲೇಬೇಕು, ಗೊಳಿಸಿ.
ಸರ್, ಇನ್ನು ಮುಂದೆ ಬನ್ನಿ, ಎಲ್ಲ ಮುಂದಕ್ಕೆ
ಎಲ್ಲ ಎಲ್ಲ ಮಾಡಿ ಮಾಡಿ ಮಾಡಿ.
ಬರ್ರಿ, ಯಾರು ಇರಬಾರ್ದು ಬೆಳಗ್ಗೆ. ಬನ್ನಿ, ಇವಾಗಲೇ ಕ್ಲಿಯರ್ ಮಾಡಿಸ್ಬಿಡ್ಬೇಕು. ನ್ಯಾಯ ಎಲ್ಲರಿಗೂ ಒಂದೇ, ನಮಗೂ ನಿಮ್ಮ ಮೇಲೆ ದೋಷ ಇಲ್ಲ, ನ್ಯಾಯ ಬೇಕು ಅಷ್ಟೇ ಕೇಳ್ತೀವಿ ನಾವು.
ಅವ್ರ ವೋಟಿಂಗ್ ರೇಟ್ ಸಹಿತ ನಮ್ಗಿಲ್ವಾ?
ನಾವಿಲ್ವಾ?
ನಾವು ನಾವು ಓಟ್ ಹಾಕಿದ್ರೆ ಅವ್ರು ಹಾಕಿರೋದು.
ಬರ್ರಿ,
ಅವ್ರು ಮಾತ್ರ ಟ್ಯಾಕ್ಸ್ ಕಟ್ತಾರೆ, ನಾವ್ಯಾರು ಕಟ್ಟೋರಲ್ಲ
ಬರ್ರಿ, ನೀವು ಇವಾಗ ಬರ್ಬೇಕು ಸರ್.
ಇಲ್ಲ, ಅವ್ರು 100 ರೂಪಾಯಿ ಕಟ್ಟಿದ್ರೆ ನಾವು 100 ರೂಪಾಯಿ ಕಟ್ಟಿದಾಗ 200 ರೂಪಾಯಿ ಕಟ್ಟಿದ್ರೆ.
ಕಾನೂನು ಪ್ರಕಾರ ಫುಟ್ಪಾತ್ ಎಲ್ಲ ತೆರವುಗೊಳಿಸ್ಬೇಕು. ನಮ್ಮ ಪಕ್ಷ ತೆರವುಗೊಳಿಸಕ್ಕೆ ನಾವು ಸಪೋರ್ಟ್ ಮಾಡ್ತೀವಿ. ಆದ್ರೆ ಎಲ್ಲರೂ ತೆರವುಗೊಳಿಸಿ, ಎಲ್ಲರೂ ತೆರವುಗೊಳಿಸಿ.
ಎಲ್ಲರಿಗೂ
ಅವಕಾಶ ಇದ್ದಾಗ ಅವ್ರಿಗೂ ಬೇರೆ ಜಾಗ ಕೊಡಿ. ಅದು ಬಿಟ್ಟು ಒಬ್ಬೊಬ್ರಿಗೆ ಒಂದೊಂದು ಮಾಡ್ಬೇಕು ಹೋಗ್ಬೇಡಿ.
ಬನ್ನಿ ಅಲ್ಲಿ
ಫುಟ್ಪಾತ್ ಅಲ್ಲೆಲ್ಲ ತೆರವುಗೊಳ್ಳಿ, ಇಡೀ ಬೆಂಗಳೂರಲ್ಲೇ ತೆರವುಗೊಳ್ಳಿ, ಇಡೀ ಬೆಂಗಳೂರಲ್ಲೇ ತೆರವುಗೊಳ್ಳಿ. ಹಾಗಾಗಿ
ಕೇಳಿ, ಏನೇ ಕೇಳಿ, ಇವರೇ ಕೇಳಿ, ಯಾರು ಇವರೇ ಕೇಳಿ, ನಾನೇ ಬೇಡ, ಅವ್ರನ್ನೇ ಕೇಳಿ, ಏನ್ ಹೇಳಿ
ಸರ್, ನಿಮ್ಮ ಮೇಲೆ ನಮಗೆ ದ್ವೇಷ ಇಲ್ಲ, ನೀವು ನಮ್ಮಂಗೆ
ಕೇಳಿ, ಏನಿದೆ ಕೇಳಿ, ನೀವು ನಾನು ಹೇಳಬೇಡ. ನಾನು
ಸರ್, ನಿಮ್ಮ ಮೇಲೆ ನಾವೇನು ಮಾಡಲ್ಲ. ಇವಾಗ ಎಲ್ಲ ಕ್ಲಿಯರ್ ಮಾಡಿದ್ಮೇಲೆ ಎಲ್ಲಾನು ಮಾಡ್ರಿ ಅಷ್ಟೇ ನಾವು ಕೇಳೋದು, ಎಲ್ಲಾನು ಮಾಡ್ರಿ.
ಈಗ ನಾವು ಒತ್ಕರಿ ಕೇಳಿದ ಒತ್ಕರಿಯಲ್ಲ ಕೇಳ್ಬೇಕು.
ಹ್ಞೂ ಸರ್, ಗೊತ್ತಾಯ್ತು ಸರ್. ಸರ್, ನಾವು ಅದನ್ನೇ ಒಪ್ಕೊತಾ ಇದೀವಿ. ಇವಾಗ 4 ತಿಂಗಳು
ಸರ್. ಇಷ್ಟೆಲ್ಲ ಆಗಿನ ಅಧಿಕಾರಿನೇ ಬರೋ ರೆಡಿ ಇಲ್ವಲ್ಲ ಸರ್ ಇಷ್ಟೊತ್ತಾದ್ರೂ.
ಹೇಳಿ, ಅಲ್ಲಿ ಹೇಳೋರು ಇಲ್ಲಿ ಹೇಳೋರಲ್ಲ, ಅವ್ರು ಕೇಳ್ಬೇಕಲ್ವಾ ನೀವು?
ಸರಿ ಸರಿ ಸರ್, ಸರಿ, ನಿಮ್ಮ ಸಮಸ್ಯೆ ಅರ್ಥ ಆಯ್ತು.
ಇಲ್ಲ ಇಲ್ಲ, ಅವ್ರು ಬರಲ್ವಲ್ಲ, ಬನ್ನಿ ನೀವು,
ದೇಶ ಒಂದು ವಿನಂತಿ ಮಾಡ್ಕೊತೀವಿ. ಬನ್ನಿ ಬನ್ನಿ ಬನ್ನಿ, ದೇಶ ಬನ್ನಿ, ನಡೀರಿ ನಡೀರಿ
ಬನ್ನಿ ಇಲ್ಲಿ ಸರ್, ಈ ಕಡೆ ಬನ್ನಿ ಸರ್.
ಅಲ್ಲ, ಇಷ್ಟೊತ್ತಾದ್ರೂ ಅಧಿಕಾರಿಗಳೇ ಬರಕ್ ರೆಡಿ ಇಲ್ವಲ್ಲ.
ನಡೀರಿ ನಡೀರಿ, ಬನ್ನಿ ಬನ್ನಿ
ನನ್ ಗಾಡಿ ಎಲ್ಲ ಹಾಕಿದ್ರು ಕಣಪ್ಪ, ಎಲ್ಲೈತೆ?
ಬನ್ನಿ.